ಅಭಿಷೇಕ ಪ್ರಿಯ ಶಿವನು, ಅಲಂಕಾರ ಪ್ರಿಯ ವಿಷ್ಣುವು, ನಮಸ್ಕಾರ ಪ್ರಿಯ ಭಾಸ್ಕರ, ಭೋಜನ ಪ್ರಿಯ ಜಂಗಮಾಂದಾಗಿ ಅಲಂಕಾರ ಪ್ರಿಯವಾಗಿರ್ತಕ್ಕಂಥ ಮಹಾವಿಷ್ಣುವಿನಿಗೆ ಅಲಂಕಾರಯುತವಾಗಿರ್ತಕ್ಕಂಥ ಸನ್ಮಾನ ಮತ್ತು ಶ್ರೀ ಲಕ್ಷ್ಮೀ ರಮಣ ಗೋವಿಂದ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ಅಪ್ಪಾಜಿ ಅವರಿಗೆ ಗ್ರಾಮದ ಎಲ್ಲ ಗುರು ಹಿರಿಯರು, ಕಾರ್ಯಕರ್ತರು ಸೇರಿ ಪ್ರದಾನ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಭಗವಂತನಿಗೆ, ಅವತಾರಿ ಪುರುಷರಿಗೆ, ಲೀಲಾಮೂರ್ತಿಗಳು ಆಗಿರ್ತಕ್ಕಂಥ ದಾಸೋಹ ರತ್ನ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿ ಅವರಿಗೆ ಶ್ರೀ ಲಕ್ಷ್ಮೀ ರಮಣ ಗೋವಿಂದ ಅಂತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಪ್ರಶಸ್ತಿಯನ್ನ ಈ ಗ್ರಾಮದ ಎಲ್ಲ ಹಿರಿಯರು ಅಪ್ಪಾಜಿ ಅವರಿಗೆ ಕೊಡ್ತಾ ಇದ್ದಾರೆ. ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಶಸ್ತಿ. ಅವರ ಸಾಮಾಜಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವರ ಸಾಧನೆಯನ್ನು ಗುರುತಿಸಿ ಸುಮಾರು 90 ಪ್ರಶಸ್ತಿಗಳು ಅಪ್ಪಾಜಿಯವರನ್ನು ಅರಸಿಕೊಂಡು ಈಗಾಗಲೇ ಬಂದಿವೆ. ಬಹುಶಃ ಹತ್ರ ಹತ್ರ 100ರ ಹತ್ರ ಅಪ್ಪಾಜಿಯವರ ಪ್ರಶಸ್ತಿಗಳು ಸಾಗ್ತಾ ಇದೆ. ಇದು ನಮ್ಮೆಲ್ಲರಿಗೂ ಬಹಳ ಸಂತೋಷವನ್ನು ತಂದಿರ್ತಾ ಇದೆ. ಇದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳ್ತಾ ಎಲ್ಲ ಸದ್ಭಕ್ತರಿಂದ ಅಪ್ಪಾಜಿಯವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ತುಂಬು ಹೃದಯದ ಹಾರ್ದಿಕ ಅಭಿನಂದನೆಗಳು.
ಜೀವನದ ಸಂಪೂರ್ಣ ಸಾರವಿದು, ಯುಗ ಯುಗದ ಕಣಕಣದಿ ಸೃಷ್ಟಿಯ ದರ್ಪಣದಿ ವೇದಗಳ ಪಾಠ ಪಾರವು. ಧರ್ಮದ ಚರಿತ್ರೆ ಇದು, ದೇವರ ಭಾಷೆ ಇದು, ಕಾಲಗಳ ಇತಿಹಾಸದ ಪ್ರಮಾಣವಿದು. ಕೃಷ್ಣನ ಮಹಿಮೆ ಇದು, ಗೀತೆಯ ಗರಿಮೆ ಇದು, ಗ್ರಂಥಗಳ ಗ್ರಂಥವಿದು ಶ್ರೇಷ್ಠವು. ಮಹಾಭಾರತ.
ಅಭಿಷೇಕ ಅಲಂಕಾರ ಪ್ರಿಯವಾಗಿರ್ತಕ್ಕಂಥ ಮಹಾವಿಷ್ಣುವನಿಗೆ ಶ್ರೀ ಲಕ್ಷ್ಮೀ ರಮಣ ಗೋವಿಂದ ಅಂತಕ್ಕಂಥ ಪ್ರಶಸ್ತಿಯನ್ನು ಕೊಡುವುದರೊಂದಿಗೆ ಅಲಂಕಾರಯುತವಾಗಿರ್ತಕ್ಕಂಥ ಸನ್ಮಾನ ಮಾಡಿರ್ತಕ್ಕಂಥ ಈ ಗ್ರಾಮದ ಯಾವತ್ತು ಎಲ್ಲ ಹಿರಿಯರಿಗೆ ಸಕಲ ಸದ್ಭಕ್ತರ ವತಿಯಿಂದ ಜೋರಾದ ಚಪ್ಪಾಳೆಯೊಂದಿಗೆ ತುಂಬು ಹೃದಯದ ಹಾರ್ದಿಕ ಅಭಿನಂದನೆಗಳು.
ಕೃಷ್ಣನ ಮಹಿಮೆ ಇದು, ಗೀತೆಯ ಗರಿಮೆ ಇದು, ಗ್ರಂಥಗಳ ಗ್ರಂಥವಿದು ಶ್ರೇಷ್ಠವು. ವಿಶ್ವದ ಕಲ್ಯಾಣವು.